ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀರಾ? ಹದಿನೆಂಟೂವರೆ ಸಾವಿರ. ಎಷ್ಟಲ್ಲಿ ಮಾಡಿದಾವೆ?
ಇದಾ
ಹಾ,
ಇದು ಎರಡಲ್ಲಾಗೈತೆ. ಎರಡಲ್ಲು.
ಎರಡಲ್ಲು. ಯಾವ ಊರಣ್ಣ?
ಗುಡ್ನೆಟ್ಟಿ.
ಬುರ್ನೆಟ್ಟಿ.
ಹಾಂ, ಚಳ್ಳಕೆರೆ ಪಕ್ಕ.
ಇಲ್ಲೇ ಚಳ್ಳಕೆರೆ ಪಕ್ಕ. ಬುರ್ನೆಟ್ಟಿನ ಗುರ್ನೆಟ್ಟಿನ?
ಗುಡ್ನೆಟ್ ನೆಟ್ಟಿ.
ಬುರ್ನೆಟ್ಟಿ. ಹಾ, ವಾರ ವಾರ ಬರ್ತೀರಾ?
ವಾರ ವಾರ.
ಇಂಥವೇ ತರ್ತೀರಾ?
ಹಾಂ, ಇಂಥವು.
ನೋಡ್ರಿ, ಹದಿನೆಂಟು ಸಾವಿರ ರೂಪಾಯಿ ಹೇಳ್ತಾರೆ ಚಳ್ಳಕೆರೆಯವರು. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ಮತ್ತೆ?
ಅಣ್ಣ, ಇದು ಹಿರೂರು,
ಹಿರಿಯೂರು,
ಹಾನಗಲ್ಲು, ರಾಯದುರ್ಗ.
ಹಾನಗಲ್ಲು, ರಾಯದುರ್ಗ. ರಾಯದುರ್ಗ ಯಾವತ್ತಣ್ಣ?
ಅವತ್ತು ಬುಧವಾರ.
ಬುಧವಾರ. ಚೆನ್ನಾಗಿದೆ ಮರಿ, ಯಾರನ್ನ ತಗೊಂಡೋಗಿ ಪಳಗ್ಸಿ ಕಣಕ್ ಮಾಡ್ಕೊಳೋರು ಮಾಡ್ಕೋಬೋದು. ಏನ್ ರೇಟ್ ಹೇಳ್ತೀರಣ್ಣ?
ನಲವತ್ತೈದು.
ನಲವತ್ತೈದು ಜೊತೆ ಜೊತೆ ನಲವತ್ತೈದು ಸಾವಿರ. ಎಲ್ಲ ಎರಡು ಎಷ್ಟೆಷ್ಟು ಅಲ್ಲಿ ಮಾಡಿದಾವೆ?
ಎರಡಲ್ಲಿ ಎರಡಲ್ಲಿ ಇರ್ಬೇಕು.
ಅಲ್ಲಿ ಮಾಡಿಲ್ಲ ಇನ್ನ, ಇನ್ನ ಅಲ್ಲಿ ಮಾಡಿಲ್ಲ.
ಹ್ಞೂ, ಎರಡಲ್ಲು.
ಎಲ್ಲ ಎರಡಲ್ಲ. ಜೊತೆ ನಲವತ್ತೈದು ಸಾವಿರ ಹೇಳ್ತಾರ ನೋಡ್ರಿ. ಯಾವ ಊರಣ್ಣ?
Circle circle circle
ಹಾ, circle Sirigere, Sirigere circle. ಹ್ಮ್, ಚೆನ್ನಾಗಿದಾವ ನೋಡ್ರಿ ಮರಿಗಳು. ವಾರ ವಾರ ಬರ್ತೀರಣ್ಣ? ಯಾರನ್ನ ಆಯ್ಕೆ ಮಾಡ್ಕೊಳೋರು ಬರ್ಬೋದು. ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನೋಡ್ರಿ, ಇವತ್ತು ದುರ್ಗದ ಮಾರ್ಕೆಟ್ ಗುರುವಾರ, ವಾರ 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 ಗುರುವಾರ ಮಾರ್ಕೆಟ್ ಚೆನ್ನಾಗಿದೆ. ಮರಿ ಇದೆ ಮಾಡಿರೋದು ವಿಡಿಯೋಗಳು ಎಲ್ಲ ಎರಡಲ್ಲು, ನಾಲ್ಕಲ್ಲು, ಆರಲ್ಲು ನಾವೇ ಮಾಡಿರೋದು. ಮರಿದು ಬೇರೆ ವಿಡಿಯೋ ಮಾಡಿರ್ತೀನಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ?
ಮೂವತ್ತೈದು.
ಮೂವತ್ತೈದು ಸಾವಿರ ರೂಪಾಯಿ. ಎಷ್ಟಲ್ಲಿ ಮಾಡಿದ್ಯಾ ಅಣ್ಣ?
ಹಾಂ, ನಾಲ್ಕಲ್ಲಿ ಫ್ರೆಶ್ ಇನ್ನು.
ನಾಲ್ಕಲ್ಲು ನೋಡ್ರಿ, ನಾಲ್ಕಲ್ಲು ಮೂವತ್ತೈದು ಸಾವಿರ ರೂಪಾಯಿ. ಕಣಕ್ ವಿಡಿಯೋ ಮಾಡ್ರಿ, ಕಣದ್ ಮರಿ ಯಾವನೋ ವಿಡಿಯೋ ಇದ್ರೆ ಮಾಡ್ರಿ ಮಾಡ್ರಿ ಅಂತಿದ್ರಲ್ಲ.
ಇದಾವಣ, ಆಡಿರೋ ವಿಡಿಯೋ ಎಲ್ಲ ಇದು.
ಹಾ, ಇದು ಆ ಕಣಕ್ ಆಡ್ಸಿದೀರಾ?
ಆಡ್ಸಿದ್ವಿ, ಕಣ ಆಗೈತೆ. ಮರಿ ಮರಿ ಕುರಿಯಾಗೆ ಕಣ ಆಗೈತೆ.
ಕಣ ಆಗಿದೆ, ಮರಿ ಕುರಿಯಾಗೆ ಕಣ ಆಗಿದೆ.
ಮರಿ ಕುರಿಯಾಗೆ ಆಗೈತೆ. ಹಾಂ, ಆಗೈತೆ.
ಟೋಟಲ್ ಎಷ್ಟು ಕಣ ಆಗಿದೆ ಅಣ್ಣ?
ಟೋಟಲ್ ನಾಲ್ಕು ಕಣ ಆಗೈತೆ ಅಣ್ಣ.
ನಾಲ್ಕು ಕಣ ಆಗಿದೆ ನೋಡ್ರಿ, ನಾಲ್ಕು ಕಣ ಆಗಿದೆ ಅಂತ. ಚೆನ್ನಾಗಿದೆ ಅಣ್ಣ. ವಾರ ವಾರ ಬರ್ತೀರಾ?
ಬರ್ತೇವಣ್ಣ.
ಹಾ ಹಾ ನೋಡಿ, ಇಲ್ಲೇ ಇರ್ತಾರೆ ಇವರು. ನಾನು ವಾರ ವಾರ ನೋಡಿದ್ದೀನಿ ಅಣ್ಣ. ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಹಾಂ, ಮೂವತ್ತೆರಡಿಗೆ ಬಂದರೆ ಕೊಡ್ತೀನಿ.
ಲಾಸ್ಟ್ ಮೂವತ್ತೆರಡು ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರ ಅಣ್ಣ. ನಿಮ್ಮ ಹೆಸರಣ್ಣ?
ಹಾಂ, ಅಜೀಜ್ ಅಂತ.
ಅಜೀರ್.
ಈ ಕಡೆ ನೋಡ್ರು, ಏನ್ ರೇಟ್ ಹೇಳ್ತೀರಪ್ಪಿ?
ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತೀರಾ. ಏನ್ ನಿಮ್ ಇಬ್ಬರ ಹೆಸರು?
ನಾಗ.
ನಿನ್ನ ಹೆಸರೇನಪ್ಪಿ? ವಿಠಲ. ನಿನ್ನ ಹೆಸರು?
ನಾಗ.
ನಾಗ. ಹಾ ಹಾ. ಎಷ್ಟಲ್ಲಿ ಮಾಡಿದಾವೆ?
ಎರಡಲ್ಲ.
ಎರಡಲ್ಲು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ರೂಪಾಯಿಗೆ. ಏನ ಕಣ ಆಡ್ಸಿದೀರಾ? ಹಾ. ಯಾವೂರು?
ಗೋಕಟ್ಟೆ.
ನೋಡ್ರಿ ಚೆನ್ನಾಗಿದೆ ಇದು.
ಹಾ, ಕಾಲ್ ಮುರಿ ಹೊಡೆದೈತೆ ಮೂರಕ್ಕೆ.
ಮೂರಕ್ಕೆ ಕಾಲ್ ಮುರಿ ಹಂಗ್ ಬರ್ತೈತೆ. ಯಾವ ಕಣದಾಗೆ?
ಮತ್ತೆ ದುರ್ಗದ.
ಧ್ರುವದ ಕಣದಾಗೆ. ಹಾ ಹಾ. ಇದು ಯಾರ್ದಿದು? ನಿಮ್ಮದೇ? ಹಾ ಹಾ.
ಆಯ್ತಪ್ಪ.
ನೋಡ್ರಿ ಪಟ್ಲಿ ಬಹಳ ಚೆನ್ನಾಗೈತೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ? ಹತ್ತೊಂಬತ್ತುವರೆ ಸಾವಿರ ಹೇಳ್ತಾರೆ ನೋಡಿ. ಯಾವ ಊರಣ್ಣ? ಹಾ, ಬಾಡ ದಾವಣಗೆರೆ. ಹತ್ತೊಂಬತ್ತು ಸಾವಿರ ರೂಪಾಯಿ ಅಂತ ನೋಡಿ. ಚೆನ್ನಾಗಿದೆ ಪಟ್ಲಿ ಮರಿ ಮಾತ್ರ. ಎಷ್ಟಲ್ಲಿ ಮಾಡಿದವಣ್ಣ? ಇನ್ನ ಮರಿ ಕುರಿನಾ? ಹ್ಮ್. ಒಂದು ಎರಡು ಮೂರು ನಾಲ್ಕು ಪಟ್ಲಿ, ನಾಲ್ಕು ಗಂಡು ಮರಿ ಇದಾವೆ ಅಣ್ಣ. ನಿಮ್ಮ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಕುರಿ ಸರ್?
ಹಾ, ಕುರಿ
ಹಾ, ಇಪ್ಪತ್ತು ಸಾವಿರ ಒಂದು ಹೇಳ್ತೀವಿ.
ಇಪ್ಪತ್ತು ಸಾವಿರ ಒಂದ್ ಹೇಳ್ತೀರಾ. ಎಲ್ಲ ಹೆಣ್ಗುರಿನಾ?
ಬಟ್ಲಿ ಬಟ್ಲಿ ಗಂಡು ಗಂಡು ಅವೆಲ್ಲ ಗಂಡೆ.
ಪಟ್ಲಿ ಅದು ಇದು ಎಲ್ಲ ಗಂಡೇನಾ? ಹಾ, ಇಪ್ಪತ್ತು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದಾವೆ. ಕಣಕ್ಕೂ ರೆಡಿ ಮಾಡ್ಕೊಳಾರ ತಗೊಂಡೋಗಿ ಮಾಡ್ಕೋಬಹುದು. ಈ ವಾರ ಎಲ್ಲ ಜಾಸ್ತಿ ಅದೇ ಮಾಡ್ತಿರೋದು. ಅಣ್ಣ ಯಾವ ಊರಣ್ಣ?
ಚನ್ನಗಿರಿ.
ಚನ್ನಗಿರಿ. ಹಾ, ಚನ್ನಗಿರಿ ಮಾರ್ಕೆಟಿಗೆ ಬರ್ತೀರಾ?
ಹ್ಞೂ, ಬರ್ತೀವಿ.
ನೋಡಿಲ್ಲಲ್ಲ ನಾನು.
ಏ, ನೀವು ಎಲ್ಲಿದ್ದೀರಿ?
ಏ ಬಂದಿದ್ದೀನಿ ನಾನು. ಏ ಚೆನ್ನಾಗಿದಾವೆ ಚನ್ನಗಿರಿ ಮಾರ್ಕೆಟ್ನವ್ರು ನೋಡ್ರಿ.
ಏಯ್,
ಮತ್ ಚನ್ನಗಿರಿ, ಚಿತ್ರದುರ್ಗ, ಹೊಸದುರ್ಗನೂ ಬರ್ತೀರಾ? ನೋಡ್ರಿ ಹೊಸದುರ್ಗನೂ ಬರ್ತಾರ. ಚೆನ್ನಾಗಿದಾವೆ ಅಣ್ಣ. ಅಲ್ಲಿ ಮಾಡಿದಾವ ಅಣ್ಣ?
ಎರಡಲ್ಲ ಎರಡಲ್ಲ.
ಎಲ್ಲವೂ ಎರಡಲ್ಲ ಎರಡಲ್ಲಿ ಇದಾವಂತೆ. ಚನ್ನಗಿರಿ, ಹೊಸದುರ್ಗ, ಚಿತ್ರದುರ್ಗ ಬರ್ತಾರ ನೋಡ್ರಿ ಇವ್ರು. ಇವ್ರ ಇಲ್ಲೇ ಇದಾರಲ್ಲ ಮೂವರು, ಇವರು ಅವರು ಅವ್ರ ಬ್ಯಾಚ್ ಇವ್ರದ್ದು. ಹಾ, ಯೂಟ್ಯೂಬ್.
ವಿಡಿಯೋ ವಿಡಿಯೋ ಇದು ಯೂಟ್ಯೂಬ್ YouTube YouTube video.
ಅಣ್ಣ ಪಟ್ಲಿ ಅಣ್ಣ ಕುರಿ ಹೆಣ್ಗುರಿ ಏನ್ ರೇಟ್ ಹೇಳ್ತೀಯ ಅಣ್ಣ? ಹೆಣ್ಗುರಿ ಏನ್ ಏನ್ ರೇಟಿಗೆ ಆಯ್ತು ವ್ಯಾಪಾರ?
ಅಲ್ಲ ಆಗೈತೆ. ನಾವ ತಗೊಂಬಂದ್ವಿ
ನೀವೇ ತಗೊಂಡ್ರಾ? ಏನ್ ರೇಟಿಗೆ ತಗೊಂಡ್ರಿ?
ಎರಡೂವರೆ.
ಇಪ್ಪತ್ತೆರಡುವರೆ ಸಾವಿರ. ಏನಕ್ಕೆ ತಗೊಂಡ್ರಣ್ಣ?
ದೇವ್ರಿಗೆ.
ದೇವ್ರಿಗೆ. ಇಪ್ಪತ್ತೆರಡು ಸಾವಿರ ಹೆಣ್ಗುರಿ ಆಗಿದೆ
ಕಲ್ಲಡಿಗೆ ಹಾಕೊಂಡ್ಬನ್ನಿ. ಬಲೆ ಬಲೆ ಒಂದು ಗಂಟೆ.
ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ? ಅಣ್ಣ ಏನ್ ರೇಟ್ ಹೇಳ್ತೀಯ?
ಅಣ್ಣ ಹತ್ತೊಂಬತ್ತು ಸಾವಿರ ಹೇಳಿದ್ವಿ ಅಣ್ಣ.
ಹತ್ತೊಂಬತ್ತು ಸಾವಿರ ರೂಪಾಯಿ ಹೇಳಿದಾರೆ ನೋಡಿ ಅಣ್ಣ. ಎಷ್ಟಲ್ಲಿ ಮಾಡಿದ್ಯಾ ಅಣ್ಣ?
ಎರಡಲ್ಲ ಆಗೈತೆ ಅಣ್ಣ.
ಎರಡಲ್ಲಾಗಿದೆ, ಹತ್ತೊಂಬತ್ತು ಸಾವಿರ. ಅಣ್ಣ ಯಾವ ಊರು ಅಣ್ಣ?
ನಾವು ಬಾದ್ರಗಟ್ಟೆ ಇಲ್ಲಿ ಬರಮ್ ಸರ.
ಎಲ್ಲಿ ಬರುತ್ತಣ್ಣ? ಭರಮಸಾಗರ ಹತ್ರ. ನಮ್ ಕಡೆ ಭರಮಸಾಗರದವರು ಬಹಳ ಜನ ಬರ್ತಾರೆ.
ಅದನ್ನ ಕೆಳ ಬರ್ತಾ ಇದ್ದೀನಿ.
ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ?
ಇಪ್ಪತ್ತಾರೂವರೆ ಹೇಳಿದ್ನಿ.
ಇಪ್ಪತ್ತಾರೂವರೆ ಸಾವಿರ ಹೇಳ್ತಿದಾರೆ ನೋಡ್ರಿ.
ಹೇಳಿದ್ನಿ ಅವ್ರು ನಿನ್ನ ಇಪ್ಪತ್ತೊಂದಕ್ಕೆ ಹೇಳ್ತಾರೆ.
ಇಪ್ಪತ್ತೊಂದು ಕೇಳ್ತಾ ಇರಂತೆ. ಯಜಮಾನ್ರೆ ಯಾವ ಊರು?
ನಮ್ದು ಹೊಳಲ್ಕೆರೆ ಹತ್ರ ಎಮ್ಮೆ ಐತಿ.
ಹೊಳಲ್ಕೆರೆ ಹತ್ರ ಎಮ್ಮೆ ಟಿ. ಎಷ್ಟಲ್ಲಿ ಮಾಡಿದೆ?
ಎರಡಲ್ಲ.
ಎರಡಲ್ಲಾಗಿದೆ.
ದೊಡ್ಡವರೇ ನೋಡೋಣ.
ಏ ಹಂಗೇನಿಲ್ಲ, ಸಣ್ಣವು ದೊಡ್ಡವು ಮರಿ ಎಲ್ಲ ಮಾಡ್ತೀನಿ ನೋಡ್ರಿ. ನೋಡ್ರಿ ಕೊಂಬು ಗಿಂಬು
ಅದ್ ನೀನ್ ಹೇಳಿದ್ದೆ ವಿಡಿಯೋ ಏನಾರ ಮಾಡಿ ಎಲ್ಲಾರು ನೋಡಂಗಾರ ಮಾಡಿರ್ ಬಿಡು ಅನ್ಬೋದು.
ಕೊಂಬು ಗಿಂಬು ಎಲ್ಲ ತಿರುವೆ ಇದಾವ, ಚೆನ್ನಾಗಿದಾವ.
ಹಾ.
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಿ ಇದು ಜೊತೆ? ಏನ್ ರೇಟು? ಎಪ್ಪತ್ ಸಾವಿರ ಜೊತೆ ಎಪ್ಪತ್ ಸಾವಿರ ರೂಪಾಯಿ ಅಂತ ನೋಡ್ರಿ. ಎಷ್ಟಲ್ಲಿ ಮಾಡಿದಾವೆ? ಯಾವ್ದು ಕಡೆಯಲ್ಲೂ ನೋಡ್ರಿ, ಇದು ಕಡೆಯಲ್ಲ ಅಂತಿದು. ಟೋಟಲ್ ಜೊತೆ ಎಪ್ಪತ್ ಸಾವಿರ ರೂಪಾಯಿ ಹೇಳ್ತಾರೆ. ಇದು ಕಡೆಯಲ್ಲೂ, ಇದು ಆರಲ್ಲು. ಇದು ಚೆನ್ನಾಗ್ ಸಾಕಿದಾರೆ. ಯಾವೂರ್ರಿ?
ಮನೆಗ್ ಸಾಕಿದ ಎಳಗೋಡ್ ಮಾರ್ಕೆಟ್.
ಮನೆ ಸಾಕಿರವ? ಹಾ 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 ನೋಡ್ರಿ ಹಿಡಿಯಕ್ ಆಗ್ತಿಲ್ಲ.
ಬರ್ಲೇ ಲೋಕ.
ಏನು?
ಎಷ್ಟಕಣ?
ವ್ಯಾಪಾರ ಆಗ್ತಾ ಐತೆ.
ಯಾವ ಲೈಫ್ ಇದು?
ಇದೇ ಊರು
ಏನ್ ಹೆಸರು ಇದ್ರದ್ದು?
Chandravalli Express.
Chandravalli Express.
ಏನ್ ರೇಟ್ ಹೇಳಿದ್ರಣ್ಣ? ಮೂವತ್ತೈದು ಸಾವಿರ ರೂಪಾಯಿ. ಎಷ್ಟಲ್ಲಿ ಮಾಡಿದವಣ್ಣ? ಎರಡಲ್ಲು. ಇದೇ ಇದೇ ಊರಣ್ಣ? ಚಿತ್ರದುರ್ಗ. ನೋಡಿ ಚೆನ್ನಾಗಿ ಸಾಕ್ಯದಾರೆ. ಇಬ್ರು ಬಂದಾರ ಹಿಡ್ಕೊಂಡು, ಹಂಗೈತೆ, ಹಿಡಿಯಕ್ ಆಗ್ತಿಲ್ಲ ಇದನ್ನ.
ಅಣ್ಣ ಹಿಡ್ಕ ಸರಿ ಹಿಡ್ಕೊಳಜ. ಈಡೆ ಎಲ್ಲ ಈಡೆ ಮಾಡ್ತಾರೆ, ಸೀದಾ ಹೋಗ್ಲಿ. ಈ ವಜ್ಜನ ಅಣ್ಣ ಸರಿ ಬಿಟ್ಟು ಬಿಡು. ವ್ಯಾಪಾರ ಹೇಳು, ಅಣ್ಣ ಕೇಳ್ತಾನೆ.
ಅಣ್ಣ ಏನ್ ರೇಟ್ ಅಣ್ಣ
ಏನ್ ರೇಟ್ ಹೇಳಜ್ಜ?
ಐವತ್ತು ಸಾವಿರ.
ಜೊತೆ? ಎಷ್ಟಲ್ಲಿ ಮಾಡಿದಾವೆ? ಎರಡಲ್ಲು. ಯಾವ ಯಾವ ಊರ್ರಿ?
ಹ್ಮ್, ಎಷ್ಟು ಬಂದ್ರೆ ಕೊಡ್ತೀವಿ?
ಏನ್ ರೇಟಿಗೆ ಕೇಳ್ತಾ ಇದಾರೆ ಜನ ಎಲ್ಲ ಮಾರ್ಕೆಟಾಗೆ? ಐವತ್ತು ಕೇಳ್ತಾ ಇದಾರೆ.
ನಲವತ್ತು ನಲವತ್ತು ಚಾಲೀಸ್.
ನಲವತ್ತು ನಲವತ್ತು ನೀವ್ ಹೇಳ್ತಿರೋದು?
ತಡಿ ಮಾಮ, ಓಯ್ ತಡಿ, ನೀನಲ್ಲ ಬಿ ನೋಟಿಫಿಕೇಶನ್.
ನೀವ್
ಓಯ್ ನೋಟಿಫಿಕೇಶನ್ ಅಂತ ಹೇಳ. ಹಾ ಹೇಳಣ್ಣ. ಏ ಎಷ್ಟಾಯ್ತು? ಎಷ್ಟು ಬಂದ್ರೆ ಕೊಡ್ತೀಯ ಅಜ್ಜ? ಹಾ ಹಾ ಎಷ್ಟು ಬಂದ್ರೆ ಕೊಡ್ತೀಯ? ಅವೆಲ್ಲ ವ್ಯಾಪಾರ ಮಾಡಿ ಎಷ್ಟು ಬಂದ್ರೆ ಕೊಡ್ತೀನಿ ನಾನು. ಹೇಳು ಮತ್ತೆ.
ನಲವತ್ತೆಂಟು.
ಅವೆಲ್ಲ ಅಡಿಯಲ್ಲ
ನಲವತ್ತೆಂಟಕ್ಕೆ ಬಿಟ್ಕೊಡ್ತಾರ ಅಂತ ನೋಡ್ರಿ. ನಲವತ್ತೆಂಟು ಸಾವಿರ ಜೊತೆ.
ದಾ ದಾ ಎಂದಪ್ಪ ದಾನಿಡ.
ಯೂಟ್ಯೂಬ್ ಹದಿನಾರೇನ ನೀವು?
ಹಾ, ಯೂಟ್ಯೂಬ್ನವ್ರು Chandravalli express.
Chandravalli express, Chandravalli express.
ಏ ಅವತ್ತು ನನಗೆ ಬಿಡಂಗಡಿದ ಸಿಕ್ಕಿದ್ದಿಲ್ಲ ನೀನು ಬೆಳಗ್ಗೆನೆ.
ಹಾ ಹೌದು. ಹ್ಮ್
ಹಾ, ಕಾಂಟ್ಯಾಕ್ಟ್ ಮಾಡೋಣ.
ಹ್ಮ್
ನನಗೆ ವಿಡಿಯೋ ಮಾಡಕ್ ಬರ್ತಾರೆ ಅಂತ ಗೊತ್ತು ನನಗೆ.
ಹ್ಮ್ ವಾರ ವಾರ ಬರ್ತೀನಿ.
ಸರ್ಕ ಸ್ವಲ್ಪ ಇವ್ರನ್ನ ಸ್ವಲ್ಪ
ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ ಮೂರಿಟ್ಟು ಎಂಬತ್ತೈದು ಸಾವಿರ ಹೇಳಿ ಅಣ್ಣ.
ಮೂರಿನ್ ಮೂರು ಎಂಬತ್ತೈದು ಸಾವಿರ.
ಅಲ್ಲ, ಫಸ್ಟ್ ಯಾವ ಊರ ಅಂತ ಕೇಳ್ರಿ. ಹಾ
ಮೂರು ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತೀರಾ. ಯಾವ ಊರಣ್ಣ?
ಅಣ್ಣ ಮಲ್ಲಾಪುರ ರೇಟ್
ಓ ಮಲ್ಲಾಪುರ, ಇಲ್ಲೇ ನಮ್ಮ ಮಲ್ಲಾಪುರ ಗೋಲ್ರೇಟಿ.
ಹಾ,
ವಾರ ವಾರ ಬರ್ತೀರಾ? ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಅಣ್ಣ. ಒಂದು ಒಂದು ಸಿಂಗಲ್ ಆದ್ರೆ ಇಪ್ಪತ್ಮೂರು ಬಂದ್ರೆ ಬಿಡ್ತೀವಿ ಅಣ್ಣ.
ಸ್ವಲ್ಪ ಕೈ ಎತ್ತಿರೋ ನಮ್ದು ಹಿಡ್ಕ.
ಹಾ
ನನಗೆ ಮಾಮೂಲಾಗಿ ಕಾಣ್ತೀವಲ್ಲ ನಿಮಗೆ.
ನೋಡ್ರಿ, ಮಲ್ಲಾಪುರ ಗೋಲ್ರಟ್ಟೆಯರು ನಮ್ ಸೈಡ್ ಎಲ್ಲ ಮಲ್ಲಾಪುರ ಗೋಲ್ರಟ್ಟೆಯರೆಲ್ಲ ಬಹಳ ಚೆನ್ನಾಗಿ ಕುರಿ ಸಾಕ್ತಾರೆ. ವಾರ ವಾರ ಬರ್ತಾರ ಅಣ್ಣ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಅಣ್ಣ ಯಾವ ಮಾರ್ಕೆಟ್ ಇಲ್ಲ ಅಣ್ಣ, ಇದು ಒಂದೇ ಮಾರ್ಕೆಟ್.
ದುರ್ಗಾ ದುರ್ಗಾ ಒಂದೇ. ಸೋಮವಾರ
ಸೋಮವಾರ ಗುರುವಾರ.
ಸೋಮವಾರ, ಗುರುವಾರ ಮತ್ತೆ ಹಿರಿಯೂರು, ಶಿರಾ.
ಸೋಮವಾರ ಗುರುವಾರ ಗುರುವಾರ ನೋಡ್ರಿ ಬರ್ರಿ. ಸೋಮವಾರ ಗುರುವಾರ ಬರ್ತಾರಂತೆ. ಒಳ್ಳೊಳ್ಳೆ ಮರಿ ತಂದಾರೆ, ತಗೊಂಡೋಗಿ ಕಣಕ್ ಹೋಗ್ಬೇಕಾರೆ ಬಳಸ್ಕೋಬಹುದು. ಚೆನ್ನಾಗಿದಾವೆ, ಯಾವತ್ತು ಇಂಜರಿ ಅಂತ ಮರಿ ಇರಲ್ಲ.
ನಾನು ಇಪ್ಪತ್ತೈದು ಸಾವಿರ ಕೇಳ್ತಾ ಇದ್ದೀನಿ, ಕೊಡ್ತಿಲ್ಲ. ನಾನು ಇಪ್ಪತ್ತೈದು ಸಾವಿರ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಸಾಕ ಮರಿ?
ಎರಡು ಮೂವತ್ಮೂರು ಹೇಳ್ತೀನಿ.
ಇವೆರಡು ಬ್ಲಾಕ್ ಕಲರ್ ಇದಾವಲ್ಲ ಮೂವತ್ತ್ ಮೂರು.
ಎರಡು ಹಾ ಬ್ಲಾಕ್ ಕಲರ್.
ಸ್ವಲ್ಪ ಹಿಂದಕ್ಕೆ
ಇದು ವೈಟು ಏನಿದು?
ಅದು ಇಪ್ಪತ್ತೇಳು.
ಅದು ಹೆಣ್ಣ ಗಂಡ? ಅದು ಗಂಡು ಎಳಗ.
ಗಂಡು ಗಂಡು ಎಳಗ.
ಹಾ ಹಾ ಇಪ್ಪತ್ ಸಾವಿರ ರೂಪಾಯಿ ಹೇಳಿದ್ರಿ.
ಇಪ್ಪತ್ತೇಳು ಬಂದ್ರೆ ಬಿಡ್ತೀವಿ.
ಹಾ ಹದಿನೆಂಟು ಬಂದ್ರೆ ಬಿಡ್ತೀರಿ. ಯಾವ ಊರಣ್ಣ ನಿಮ್ದು?
ಮಲ್ಲಾಪುರ ಗೊಲ್ರಟ್ಟಿ.
ಮಲ್ಲಾಪುರ ಗೊಲ್ರಟ್ಟಿನಾ? ನೋಡ್ರಿ ಚೆನ್ನಾಗಿದಾವ ಸಾಕಮರಿ, ಚೆನ್ನಾಗಿದಾವ ಸಾಕಮರಿ.
ಹೀಗೆ ನೋಡಿ.
ಮಲ್ಲಾಪುರ ಗೊಲ್ರಟ್ಟಿಯವ್ರು ಇವರು, ಚೆನ್ನಾಗಿದಾವ ಸಾಕಮರಿ. ಅಣ್ಣರು ಅಷ್ಟೇ ವಾರ ವಾರ ಬರ್ತಾರೆ.
ಹಾ, ವಾರ ಬರ್ತೀವಿ.
ಯಾರನ್ನ ಬರ್ರಿ, ಇದೇ ಜಾಗದಾಗೆ ಇರ್ತಾರೆ. ಹಾ, ಬಂದ್ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಳಗ ಹೆಂಗ ಇದಾವ, ಒಂದೊಂದು ಓರಿ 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 ಆಗ್ಯದಾವ ಎಳಗುಗಳು. ಅಣ್ಣ ಯಾವ ಊರು ಅಣ್ಣ?
ಏನು ಮಾಡ್ತೀರ?
ಜಾಲಿಕಟ್ಟೆ.
ಹಳೆ ಗೊಲ್ರಟ್ಟಿ, ಅವ್ನು ಹಳೆ ಹಳೆ ಗೊಲ್ರಟ್ಟಿ.
ಸುಳ್ಳು ಹೇಳ್ತೀಯ ಮತ್ತೆ, ಹಿಂಗಂದ್ರೆ ಹೆಂಗೈತೆ?
ಹಳೆ ಜಾಲಿ ಕಟ್ಟೆಗೆ ಇರೋದು ಅವ್ನು ಹಳೆ ಹಳೆ ಗೊಲ್ರಟ್ಟಿ.
ಜಾಲಿ ನೋಡ್ರಿ, ಜಾಲಿಕಟ್ಟೆರು ಇಲ್ಲೇ ಮಳಪ್ ನಟಿತ ಜಾಲಿ ಜಾಲಿಕಟ್ಟೆ ನೋಡ್ರಿ. ಒಂದೊಂದ್ ಎತ್ತಿ ಎತ್ತಿ ಸಾಕ್ತಂಗ್ ಸಾಕಿದಾರೆ. ಯಾಕ ಯಜಮಾನ್ರು ಯಜಮಾನ್ರು ನನಗೆ ಬೈತಾ ಇದಾರೆ ಏನಂತ ಗೊತ್ತಿಲ್ಲ. ಯಾಕ್ರೆ ಯಜಮಾನ್ರ ನನಗೆ ಬೈತಿದ್ದೀರಾ?
ಯಾಕೆ ಭಯನ? ಏನ್ ನೀವೆಲ್ಲ ಈಡೆ ಮಾಡ್ಕೊಂಡಾಗ ಏನ ನಮ್ಗೇನೇನು ಒಚ್ಕೊಡಲ್ಲ, ಒಂದ್ ಮಾಡಿಕೊಡಲ್ಲ, ಒಂದ್ ನೀರಿನ ವ್ಯವಸ್ಥೆ ಮಾಡಲ್ಲ, ಎಲ್ಲ ಒಂದ್ ನೀರಿಲ್ಲ, ಕುಡಿಯೋ ನೀರಿಲ್ಲ, ಯಾವ್ದಾದ್ರು ಜಾಗಕ್ಕೆ ಯಾವ್ದು ಸಾಯ್ತಾರೆ.
ಅಯ್ಯೋ ಹಂಗಂದ್ರೆ ಹೆಂಗೆ? ಏನ್ ನನ್ ಕೈಯಾಗೆ ನನ್ ಕೈಯಾಗ ಏನೈತೆ ಹೇಳ್ರಿ?
ಅದ್ನ ಹೇಳ್ಬೇಕು ಮತ್ತೆ.
ಅಲ್ಲ ಅದ ಕರೆಕ್ಟ್, ನೀವ್ ಹೇಳಿದ್ದು ಕರೆಕ್ಟೇ.
ಹಾ, ನಾವು ನೀವು
ಹಾ ಹಾ
ಸಂತೆ ಬಿಡೋದು, ಬೇರೆ ಕಡೆ ಹಾಕೋದು, ನಾವು ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಕೊಡಿ ಸಾಲ, ದುಡ್ಡು ಬರೋಕೆಲ್ಲ ಸಂತೆ.
ಹಾ ಹಾ ಅಣ್ಣ ಏನ್ ರೇಟ್ ಅಣ್ಣ ಸಣ್ಣ ಮರಿ? ಹನ್ನೆರಡು ಸಾವಿರ.
ಈ ಮರಿ ಕುಡಿತದ ಬೇಕಾದ್ರೆ.
ಈ ಮರಿಗೆ ಇದು ಹೊಡಿತತೆ, ಹೊಡೆಯಕ್ ಬರ್ತತೆ ನೋಡ್ರಿ ಹುಡುಗರು. ಈ ಮರಿ ಇದಕ್ ದೊಡ್ಡದಕ್ಕೆ ಹೊಡಿತತಂತೆ. Chandravalli Express ರೀ. ನೋಡ್ರಿ ಇವು ಮರಿ ಎಲ್ಲ ಹೆಂಗಿದಾವೆ, ಕೊಂಬೆಲ್ಲ ಬಹಳ ಚೆನ್ನಾಗ್ ಬಂದಿದಾವೆ, ಲೆಂತ್ ಇದಾವೆ, ಎಲ್ಲ ಇದಾವೆ. ಅಣ್ಣ ಯಾವ ಊರು ಅಣ್ಣ?
ಒಂದು ಶಿವಗಂಗಾ.
ಶಿವಗಂಗಾ, ಇಲ್ಲ ಹೊಳಲ್ಕೆರೆ ರೋಡು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ. ಮೂರ್ ಇದಾವೆ, ಮೂವತ್ತೈದು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ.
ಅಣ್ಣ ಬಂದಿಲ್ಲ, ನಾನು ಟಿವಿ ಬರ್ಲೇ ಇಲ್ಲ.
ಏ ಬಂದಿ ಬಂದಿದೀಯ ಅಣ್ಣ, ನಾನೇ ಹಾಕಿದೀನಿ, ಸತ್ವಲ್ಲ ಹಾಕಿದೀನಿ ನೋಡು. ಇಪ್ಪತ್ತು ನಿಮಿಷ ಇರುತ್ತೆ ಎಲ್ಲಾನು ಅಂತ ಸೇರ್ಕೊಂಡಿರ್ತೀಯ.
ಅವ್ರೇನೋ ಅಂತಾರೆ ಖುಷಿಗೆ.
ಹ್ಮ್ ನೋಡ್ರಿ ಹೆಂಗಿದಾವೆ, ಬಹಳ ಚೆನ್ನಾಗಿದಾವೆ, ರೂಢಿ ಮಾಡ್ಬೋದು.
ನನ್ನ ನೋಡ್ಕೊಂಡ್ ಮತ್ತೆ ಫೋಟೋ
ಬಂದಿದೀಯಲ್ಲ ಈಗ ಮಾತಾಡ್ಬೇಕಾರೆ.
ಇಲ್ಲಣ್ಣ, ಇಲ್ಲಿ ನನ್ ಪಟ್ಲಿ ಐತೆ, ನನ್ ಪಟ್ಲಿ ಮುಂದ್ ಮಾತಾಡ್ಬೇಕು.
ಹಾ ನಿನ್ ಪಟ್ಲಿ ಇದೀಯಾ? ಹಾ ತೋರ್ಸು ಮತ್ತೆ.
ನನ್ ಪಟ್ಲಿ ಮುಂದ್ ಮಾತಾಡ್ಬೇಕು ನಾನು.
ಹಾ ಏನ್ ರೇಟ್ ಅಣ್ಣ ಪಟ್ಲಿ?
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಎಷ್ಟಲ್ಲಿ ಮಾಡಿದಾವೆ?
ಏನ್ ನಾಲ್ಕಲ್ಲಾಗೈತೆ.
ನಾಲ್ಕಲ್ಲಾಗೈತೆ. ಇನ್ ಎರಡಲ್ಲ, ಇನ್ನು ನಾಲ್ಕಲ್ಲ ಆದ್ರೆ ಕಡೆ ಎಲ್ಲ ಆಗ್ತವೆ.
ಹಾ ಹಾ
ನಾಲ್ಕಲ್ಲಾಗಿದೆ ಅಂತ ನೋಡ್ರಿ. ಅವರೇಜ್ ತೂಕ ಏನ್ ಬರ್ಬೋದು?
ಮೂವತ್ತೈದು ಕೆಜಿ ಬರುತ್ತೆ.
ಮೂವತ್ತೈದು ಕೆಜಿ ಬರುತ್ತೆ.
ಹಾ,
ಹಾ ಯಾವ್ರಣ್ಣ ನಿಮ್ದು?
ನಮ್ದು ಅಮೃತಾಪುರ.
ಅಮೃತಾಪುರ.
ಹಾ
ನೋಡ್ರಿ ಅಮೃತಾಪುರಕ್ಕೆ ಟ್ರೈನ್ ಐತೆ ದುರ್ಗದಿಂದ.
ಹಾ,
ಹೋಗಿ ಅಣ್ಣನ್ ಭೇಟಿಯಾಗಿ ಇಲ್ಲಿ ಸಿಕ್ಕಿಲ್ಲ ಅಂದ್ರು ಪೂರ ಬಂದ್ ಹೆಸರು ಏನ್ ಹೇಳಿದ್ರೆ ಹೇಳ್ತಾರೆ.
ಚಿತ್ತಪ್ಪ ಅಂತ ಹೇಳಿದ್ರೆ ಹೇಳ್ತಾರೆ.
ಚಿತ್ತಪ್ಪ ಅಂತ ಹೇಳಿದ್ರೆ ಹೇಳ್ತಾರೆ. ಕುರಿ ಚಿತ್ತಪ್ಪ ಅನ್ಬೇಕಾ, ಸುಮ್ನೆ ಚಿತ್ತಪ್ಪ ಅನ್ಬೇಕಾ?
ಹಾ, ಚಿತ್ತಪ್ಪ ಅಂದ್ರೆ ಸಾಕು.
ಚಿತ್ತಪ್ಪ, ಕಳ್ಳಿ ಚಿತ್ತಪ್ಪ. ಯಪ್ಪ ಹೆದರಿಕೆ ಆಗ್ತತೆ, ನೀನ್ ಇಲ್ಲೇ ಎದುರಿಸ್ತೀಯಲ್ಲ ಅಂತ.
ಅವ್ರು ಕಳ್ಳರು ಬರೋರು ಕಳ್ಳಿ ಚಿತ್ತಪ್ಪ ಅಂತಾರೆ.
ಹಂಗೆ ಏನೋ ನೀವು ಫ್ರೆಂಡ್ಸ್ ಫ್ರೆಂಡ್ಸ್ ಅಂತೀರಪ್ಪ.
ಮಾವ ಕಳ್ಸಿ ಬಿಡು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹೇಳಪ್ಪ ರೇಟ್ ಅಂತೆ ಹೇಳ.
ಏನ್ ರೇಟ್ ಹೇಳ್ತೀರಾ? ನೋಡ್ರಿ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಿದಾರೆ ಒಂದೊಂದು. ಎಲ್ಲ ಎಷ್ಟೆಷ್ಟು ಅಲ್ಲಿ ಮಾಡಿದಾವಣ್ಣ? ಎಲ್ಲ ಆರಲ್ಲಾಗಿದಾವಂತೆ, ಎಲ್ಲ ಆರಲ್ಲ. ಅಣ್ಣ ಮನೆ ತ ಸಾಕಿರವ ಕುರಿಗಳವು? ಹ್ಮ್ ನೋಡ್ರಿ ಕುರಿಗಳವು ತಗೊಂಬಂದು ಮಾರ ಮಾರಾಟ ಮಾಡ್ತಾರೆ. ಆರಲ್ಲ ಇದಾವೆ ನೋಡಿ, ಎಲ್ಲ ನಾಟಿ ನಾಟಿ ಕುರಿವೆ, ನಾಟಿಗಳೇ, ನಾಟಿನೇ ನೋಡ್ರಿ. ಬಹಳ ಚೆನ್ನಾಗಿದಾವೆ ಕುರಿ ಮಾತ್ರ, ಬಹಳ ಸಖತ್ತಾಗಿದಾವೆ.
ಮಾತಾಡೋದು
ಹಾ ಅಣ್ಣ ಯಾವ ಊರಣ್ಣ?
ಅಣ್ಣ ಚಿತ್ರಹಳ್ಳಿ.
ಚಿತ್ರಹಳ್ಳಿ. ನೋಡ್ರಿ ಚಿತ್ರಹಳ್ಳಿ, ಇಲ್ಲೇ ಹೊಳಲ್ಕೆರೆ ಚಿತ್ರಹಳ್ಳಿ. ಹಾ ನೋಡ್ರಿ ಹೆಂಗಿದಾವ ಅಣ್ಣ. ನಾವು
ಏನು ಎರಡು ಬೇಕಣ್ಣ?
ಅಣ್ಣ ಚೆನ್ನಾಗ್ ಸಾಕೈತೆ. ಏನ್ ರೇಟ್ ಹೇಳ್ತಿದ್ಯಾ ಅಣ್ಣ?
ಅಣ್ಣ ಎಪ್ಪತ್ತೈದು ಹೇಳ್ತದೆ.
ಎಪ್ಪತ್ತೈದು ಸಾವಿರ ರೂಪಾಯಿ ಜೊತೆ, ಜೊತೆ ಎಪ್ಪತ್ತೈದು ಸಾವಿರ ರೂಪಾಯಿ. ಎಲ್ಲ ಎಷ್ಟಲ್ಲಿ ಮಾಡಿದಾವಣ್ಣ?
ಎರಡಲ್ಲು ಎರಡಲ್ಲ
ಎರಡಲ್ಲು. ಅವರೇಜ್ ಒಂದೊಂದು ಏನೇನ್ ತೂಕ ಬರ್ಬೋದು?
ಅಣ್ಣ ಮೂವತ್ತೈದು ಕೆ ಜಿ ಮೇಲೆ.
ಮೂವತ್ತೈದು ಕೆಜಿ ಮೇಲೆ ಇದಾವೆ. ಎರಡು ನೋಡಕ್ಕೆ ಸೇಮ್ ಒಂದೇ ತರ ಇದಾವೆ, ತೂಕನು ಒಂದೇ ತರ ಬರ್ತದೆ ಅನ್ನಿಸ್ತದೆ. ಏನು ಅಣ್ಣ ಒಂದೇ ಗುಂಪಿನವ?
ಹಾಂ ಹ್ಞೂ ಒಂದು ಮಂಚ ಸೈಕಲ್
ಒಂದೇ ಗುಂಪಿನವ? ಮನೆ ತ ಸಾಕಿದ್ದ? ಇವೆರಡೇ ಸಾಕಿದ್ಯಾ ಇನ್ನ ಇಟ್ಟಿದೀಯಾ? ಇವೆರಡೇ. ಇವೆರಡು ಮಾರಾದ್ಮೇಲೆ ಇನ್ನೆರಡು ಸಾಕ್ತೀಯಾ?
ಇಲ್ಲ
ಅಷ್ಟೇ, ಎರಡೆರಡೆ ಸಾಕ್ತೀಯಾ?
ಎರಡು ಸಾಕು.
ಎರಡೆರಡೆ ಸಾಕೋದು.
ವಯಸ್ಸಾಯ್ತಲ್ಲ, ಜಾಸ್ತಿ ಸಾಕಾಗಲ್ಲ.
ಓ ವಯಸ್ಸಾಗೈತಲ್ಲ ಅದಕ್ಕೆ. ನೋಡ್ರಿ ಬಹಳ ಚೆನ್ನಾಗಿದಾವೆ. ಹಾ ಏನಮ್ಮ ಆರಾಮ? ಏ ಏನ್ ಸಮಾಚಾರ?
ಏನಿಲ್ಲ, ಪಟ್ಲಿ ತಗೊಂಡೋಗ ನಮ್ ಬಂದು
ನಿಮ್ಮ ಹೆಸರು ಹೇಳಿದ್ರ?
ಹಾ ಹಾ ಸಿಕ್ಕಿಲ್ಲ ಇನ್ನ, ನೋಡ್ತಿದ್ದೀರಾ?
ನೋಡ್ತಿದ್ದೀನಿ. ರೈಟ್
ಹಾ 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 ಏ ನೋಡ್ರಿ ನೋಡ್ರಿ.
ಅವ್ರ ಹೆಸರು ಚಂದ್ರಪ್ಪ ಅಂತ.
ವಿಡಿಯೋ ಮಾಡ್ದಂಗೆ ಆಗ್ತದೆ ಮಾಡಿ.
ಹಾ
ಹೆಸರು ಏನ್ರಿ ನಿಮ್ದು?
ಚಂದ್ರಪ್ಪ.
ಯಾವ ಸಂತೆ ನಿಂತಿದ್ಯಾ ಚಂದ್ರಪ್ಪ?
ನೋಡ್ರಿ ಇಲ್ಲೂ ಕುರಿ ಹೆಂಗಿದಾವ, ಇವು ಅಷ್ಟೇ ಎರಡು ಬಹಳ ಚೆನ್ನಾಗಿದಾವ ಕುರಿ. ಅಣ್ಣ ಯಾವ ಊರವ ಅಣ್ಣ? ಹಾ ಹಾ ಹಿರಳ್ಳಿ.
ಈರಳ್ಳಿ
ಎಲ್ಲಿ ಬರುತ್ತಣ್ಣ ಹಿರಳ್ಳಿ?
ಕೆಳಗೆ ಹಳ್ಳಿ ಅಂತ
ಹಾ ಹಾ ಏನ್ ರೇಟ್ ಹೇಳ್ತೀರಣ್ಣ? ಎರಡು ಎರಡು ವ್ಯಾಪಾರ ನೀವು ತಗೊಂಡ್ರದ ಕೊಟ್ಟಿದ್ದೀರಾ? ಏನ್ ರೇಟಿಗೆ ಕೊಟ್ರಣ್ಣ? ಇದು ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟಾರ ಅಂತ ನೋಡ್ರಿ. ಇದು ಇದಣ್ಣ ಅದು ಇದು ಹದಿಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಹದಿಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ತಗೋಬಹುದು. ತಾಂಡಾರ್ದೇ ಲಾಭ ಅನ್ನಿಸ್ತದೆ ನನಗನ್ಸಿದಂಗೆ. ನೀವು ಕಾಮೆಂಟ್ ತಿಳಿಸ್ರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ
ಎಷ್ಟಣ್ಣ?
ಇದೊಂದು?
ಒಂದಣ್ಣ ಹದಿನೈದುವರೆ ಕೊಡು.
ಹಾ ಹದಿನೈದುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಯಜಮಾನ್ರಿ. ಯಾವ ಊರು ಅಣ್ಣ?
ಮೀಡಿಯಂ ಉಡಿಎಂ
ಹಾ ಉಡಿಎಮ್ಮೆ ಎಲ್ಲಿ ಬರುತ್ತಣ್ಣ?
ವನವಸಳಿ
ಕಾನ ಹೊಸಳ್ಳಿಯಿಂದ ಬಂದಿದ್ದೀರಾ? ಒಂದ್ ತಂದಿದ್ದೀರಾ?
ಇವೆಲ್ಲ
ಓ ನೀವು ನೋಡ್ರಿ, ಇವೆಲ್ಲ ಇವ್ರವೇ ಅಂತೆ. ಮರಿ ಕುರಿನೂ ಇದಾವೆ ಸಾಕಾಣಿಕೆಗೆ. ಕಾನ ಹೊಸಳ್ಳಿ. ಅಣ್ಣ ಕೂಡ್ಲಿಗಿಗೂ ಹೋಗ್ತೀರಾ?
ಕೂಡ್ಲಿಗೆ ಹೋಗ್ತೀವಿ.
ಹಾ ಹಾ ನೋಡ್ರಿ ಇವ್ರು ಕೂಡ್ ಹಾ ಕೂಡ್ಲಿಗಿ ಐನಹಳ್ಳಿ ಎಲ್ಲ ಹೋಗ್ತಾರಂತೆ.
ಕೂಡ್ಲಿಗೆ ಐನಹಳ್ಳಿ
ಯಾರನ ಸಾಕಾಣಿಕೆ ಮಾಡೋರು ತಗೋಬಹುದು. ಚೆನ್ನಾಗಿದಾವೆ ಎಲ್ಲ ಮರಿ. ಕಾನ ಹೊಸಳ್ಳಿ ತಗಂತ ಇವ್ರ ಊರು.
ಉಡಿಎಂ
ಹ್ಮ್ ಅಣ್ಣ ಐನಹಳ್ಳಿ ಮಾರ್ಕೆಟ್ ಯಾವತ್ತಾಗತ್ತ ಅಣ್ಣ?
ಶುಕ್ರವಾರ, ಶನಿವಾರ, ಸೋಮವಾರ
ಮೂರ್ ದಿವಸ ಆಗುತ್ತಾ?
ಹ್ಞೂ ಮೂರು ದಿನ ಆಗುತ್ತೆ.
ಐನಹಳ್ಳಿ ಮೂರ್ ದಿವಸ ಮಾರ್ಕೆಟ್ ಆಗುತ್ತೆ. ಯಾವ ವಾರ ಚೆನ್ನಾಗಿರುತ್ತೆ?
ಶುಕ್ರವಾರ, ಸೋಮವಾರ ಜೋರು.
ಜೋರು ಇರುತ್ತೆ. ಎಲ್ಲಿ ಕಾನಹೊಸಳ್ಳಿಯಿಂದ ಎಷ್ಟು ಕಿಲೋಮೀಟರ್ ಅಣ್ಣ?
ವನವಸಳಿಯಿಂದ ಒಂದು ಎಂಟು ಕಿಲೋಮೀಟರ್.
ಎಂಟು ಕಿಲೋಮೀಟರ್. ಅಣ್ಣ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ನಡೀತತ್ರ ಅಣ್ಣ?
ಈ ಹತ್ತು ಗಂಟೆ ಏಳು ಗಂಟೆಯಿಂದ ಹತ್ತು, ಹತ್ತುವರೆ, ಹನ್ನೊಂದು ಗಂಟೆಗೆ
ಹಾ ಒಂದ್ ಎರಡ್ ಅವರ್ ಮೂರ್ ಅವರ್ ನಡೀತದ ಅಷ್ಟೇ. ಹಾ
ಹನ್ನೊಂದು ಗಂಟೆ.
ಏನ್ ರೇಟ್ ಹೇಳ್ತೀಯ ಅಣ್ಣ? ಮೂವತ್ತು. ಹಾ ನೋಡ್ರಿ, ಚನ್ನಗಿರಿ ಹೊಸದುರ್ಗದ ಸಾವ್ಕಾರರು ನೋಡ್ರಿ ಇವ್ರೆ. ಚನ್ನಗಿರಿ ಹೊಸದುರ್ಗ ಸಾವ್ಕಾರ ಇವ್ರು. ಹೊಸದುರ್ಗ ಮಾರ್ಕೆಟ್ನಾಗ ಇರ್ತಾರೆ, ಚನ್ನಗಿರಿ ಮಾರ್ಕೆಟ್ನಾಗ ಇರ್ತಾರೆ. ಹ್ಮ್ ಹ್ಮ್ ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ?
ನಲ್ವತ್ತೆರಡು ಹೇಳ್ತಾನೆ.
ಅದ್ ನಲವತ್ತೆರಡು ಹೇಳ್ತೀರಾ?
ಹಾ, ಹಿಡ್ಕೊಂಡ್ರೆ ಇಪ್ಪತ್ತೈದು ಹೇಳ್ತಾನೆ.
ಇದ್ ನೀವ್ ಹಿಡ್ಕೊಂಡಿರೋದು ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಇವ್ರು. ಚನ್ನಗಿರಿಗೂ ಬರ್ತಾರೆ ಇವ್ರು. ಚನ್ನಗಿರಿ ಹೊಸದುರ್ಗ ಎರಡು ಮಾರ್ಕೆಟ್ನಾಗೂ ಇರ್ತಾರೆ ಇವ್ರು.
ಹಾ,
ಹೆಂಗ್ರು? Chandravalli Express ನೋಡ್ರಿ. ಅವು ಚನ್ನಗಿರಿ ಹೊಸದುರ್ಗ ಅಂತ ಹೇಳಿದ್ನಲ್ಲ, ಅವರೆಲ್ಲ ಜಾಸ್ತಿ ಇದೇ ಕುರಿಗಳು ತರೋದು, ಇದೇ ತರ ಕುರಿಗಳು ತರೋದು ಅವ್ರು. ಎಲ್ಲ ಅಲ್ಲಿ ಮಾಡಿರ್ತಾವ ಅವ್ರ ಹತ್ರ.
ಅಣ್ಣ ಹೇಳ ಬಾರಿ ಹೇಳ ಬಾರ.